ಜೀವ ಸಂಜೀವಿನಿ. ಜೀವ ಸಂಜೀವಿನಿ.
ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ವಿಶ್ವ ಪ್ಯಾಲಿಯೇಟಿವ್ ಕೇರ್ ದಿನ ಕುರಿತ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಉಪಶಮನ ಆರೈಕೆ ಕೇಂದ್ರದ ವೈದ್ಯರಾದ ಡಾಕ್ಟರ್ ವಿಭಾ ರವರು ಹಾಗೂ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಶ್ರೀಮತಿ ನಂದಿನಿ ಶಂಕರ್ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you sir.
Thank you sir.
ಈ ದಿನ ತಮ್ಮ ಜೊತೆ ಮಾತನಾಡಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಯಾಕಂದರೆ ಸಾಮಾನ್ಯವಾಗಿ ನಾವು ಅಯ್ಯೋ ಪಾಪ ಅಂತ ಹೇಳಿ ಅನುಕಂಪವನ್ನು ತೋರಿಸಿ ಅಷ್ಟೇ ಬಿಟ್ಬಿಡ್ತೀವಿ. ಬಟ್ ತಾವು ಅನುಕಂಪ ಅಲ್ಲದೆ ಸಹಾನುಭೂತಿಯ ಜೊತೆ ಅವರಿಗೆ ಒಂದು ಗುಣಾತ್ಮಕವಾದ ಉಪಶಮನ ಆರೈಕೆಯನ್ನು ಮಾಡ್ತೀರಿ. ಹಾಗಾಗಿ ಈ ದಿನ ತಮ್ಮ ಜೊತೆ ಮಾತನಾಡೋದು ಬಹಳ ಪ್ರಸ್ತುತ ಅಂತ ನನಗನ್ಸುತ್ತೆ. ಮೊದಲಿಗೆ ಮೇಡಮ್, ಪ್ರತಿ ಅಕ್ಟೋಬರ್ 11ನೇ ತಾರೀಕು ಈ ವಿಶ್ವ ಪ್ಯಾಲಿಟಿವ್ ಕೇರ್ ದಿನ ಅಂತ ಆಚರಣೆ ಮಾಡ್ತಾರೆ. ಏನಿದು, ಇದರ ಹಿನ್ನೆಲೆ ಏನು ಮತ್ತು ಅದರ ಒಂದು ಮಹತ್ವ ಕುರಿತು ಹಂಚಿಕೊಳ್ಳಿ.
ಉಪಶಮನ ಆರೈಕೆ ಅನ್ನೋದು ಹಲವಾರು ಜನರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ, ಅದರ ಬಗ್ಗೆ ಜಾಗೃತಿ ಹೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ 2005ರಲ್ಲಿ ಮೊದಲನೇ ಬಾರಿಗೆ ವಿಶ್ವ ಉಪಶಮನ ಆರೈಕೆ ದಿನ ಅನ್ನೋದನ್ನು ಆಚರಿಸಲಿಕ್ಕೆ ಶುರುವಾಯಿತು.
ಹ್ಞೂ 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 ಹ್ಞೂ
ಸೊ ಒಂದು World Hospice and Palliative Care Alliance ಅಂತ ಇದೆ. ಸೊ ಅವರು ಈ ಒಂದು ಇನಿಷಿಯೇಟಿವ್ನ ತಗೊಂಡು ನಡೆಸಲಿಕ್ಕೆ ಶುರು ಮಾಡಿರುವಂಥದ್ದು.
ಹ್ಞೂ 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 ಹ್ಞೂ
ಅದು ಪ್ರತಿ ಅಕ್ಟೋಬರ್ನ ಎರಡನೇ ಶನಿವಾರ ಆ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ನಿರ್ಧಾರ ತಗೊಳ್ಳಾಯಿತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಉಪಶಮನ ಆರೈಕೆಗೋಸ್ಕರ ಯಾವ್ಯಾವ ಸಂಸ್ಥೆಗಳ ಕೆಲಸ ಮಾಡ್ತಾರೆ ಅವರೆಲ್ಲರೂ ಕೈ ಜೋಡಿಸಿ ಮುಖ್ಯವಾಗಿ ಜಾಗೃತಿ ಮೂಡಿಸುವಂಥ ಉದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಅಥವಾ ಈ ಉಪಶಮನ ಆರೈಕೆ ದಿನಾಚರಣೆಯನ್ನು ಆಚರಿಸಲಿಕ್ಕೆ ಪ್ರಾರಂಭ ಮಾಡಲಾಯಿತು.
ಹ್ಞೂ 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 ಹ್ಞೂ
ಇವತ್ತಿಗೆ ಈ ವರ್ಷಕ್ಕೆ 20 ವರ್ಷಗಳು ಆಗಿದೆ.
ಓ ಹ್ಞೂ ಹ್ಞೂ
ಸೊ ಈ ವರ್ಷ ಇದು ಅಕ್ಟೋಬರ್ 11ನೇ ತಾರೀಕಿಗೆ ಎರಡನೇ ಶನಿವಾರ ಬಂದಿರೋದ್ರಿಂದ ಆ ದಿನ ನಾವು ನಡೆಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಓ ಎಸ್ ಮೇಡಮ್, ಒಂದು ಈ ಉಪಶಮನ ಆರೈಕೆ ಕೇಂದ್ರದ ಮಹತ್ವ ಕುರಿತು ಜನರಿಗೆ ಜಾಗೃತಿ ಮೂಡಿಸೋದು ಬಹುಮುಖ್ಯವಾದ ಉದ್ದೇಶ. ಜೊತೆಗೆ ಪ್ರತಿ ವರ್ಷವೂ ಕೂಡ ಒಂದೊಂದು ಘೋಷವಾಕ್ಯವನ್ನು ಇಟ್ಕೊಂಡು ಅಥವಾ ಒಂದು ಥೀಮನ್ನು ಇಟ್ಕೊಂಡು ಈ ಒಂದು ದಿನಾಚರಣೆಯನ್ನು ಆಚರಿಸ್ತಾರೆ. ಸೊ ಈ ವರ್ಷದ ಘೋಷವಾಕ್ಯ ಏನು?
ಈ ವರ್ಷದ ಘೋಷವಾಕ್ಯ achieving the promise, universal access to palliative care. ಅಂದರೆ ವಿಶ್ವವ್ಯಾಪಿ ಪ್ರತಿಯೊಬ್ಬರಿಗೂ ಉಪಶಮನ ಆರೈಕೆ ಲಭ್ಯವಾಗುವಂತೆ ನಾವೇನು ಪ್ರತಿಜ್ಞೆ ತಗೊಂಡಿದ್ವಿ ಅದನ್ನು ಪೂರೈಸುವಂಥದ್ದು. 2014ರಲ್ಲಿ ಒಂದು ವಿಶ್ವ ಆರೋಗ್ಯ ಸಭೆಯಲ್ಲಿ ಈ ಉಪಶಮನ ಆರೈಕೆ ಕುರಿತಂತೆ ಬಹಳ ಮಹತ್ತರವಾದ ಒಂದು ನಿರ್ಧಾರವನ್ನು ತಗೊಳ್ಳಲಾಯಿತು. ಪ್ರತಿಯೊಂದು ಆರೋಗ್ಯ, ಈಗಿರುವಂತಹ ಆರೋಗ್ಯ ವ್ಯವಸ್ಥೆಯಲ್ಲಿ ಉಪಶಮನ ಆರೈಕೆಯನ್ನು ಕೂಡ ಸೇರಿಸಿ ಎಲ್ರಿಗೂ ಅವಶ್ಯಕತೆ ಇರೋರೆಲ್ರಿಗೂ ಅದು ಲಭ್ಯವಾಗುವಂತೆ ಮಾಡಬೇಕು ಅನ್ನುವಂಥದ್ದನ್ನು 2014ರಲ್ಲಿ ನಡೆದಂತಹ ಸಭೆಯಲ್ಲಿ ನಿರ್ಧಾರ ತಗೊಳ್ಳಲಾಯಿತು. ಆದರೆ ಇವತ್ತಿಗೆ ಆ ಸಭೆ ಆಗಿ 10 ವರ್ಷಗಳು ಕಳೆದಿದೆ. ಸೊ ಆ 10 ವರ್ಷದಲ್ಲಿ ನಾವು ಎಷ್ಟರ ಮಟ್ಟಿಗೆ ಈ ನಮ್ಮ ಏನು ಪ್ರತಿಜ್ಞೆಯನ್ನು ನಾವು ಸಾಧಿಸಿದ್ದೀವಿ ಅನ್ನೋದನ್ನು ನಾವು ಹಿಂತಿರುಗಿ ನೋಡುವಂತಹ ಸಮಯ. ಹಾಗಾಗಿ ಈ ಒಂದು ಘೋಷವಾಕ್ಯವನ್ನು ಈ ವರ್ಷ ನಿರ್ಧರಿಸಲಾಗಿದೆ ಸರ್.
ಅಂದರೆ ವಿಶ್ವವ್ಯಾಪ್ತಿ ಅವಶ್ಯಕವಿರುವಂತಹ ಪ್ರತಿಯೊಬ್ಬರಿಗೂ ಇದು ತಲುಪಬೇಕು ಅನ್ನೋದು ಬಹಳ ಮುಖ್ಯವಾದ ಉದ್ದೇಶ. ಆ ಉದ್ದೇಶವನ್ನು ಈಡೇರಲಿಕ್ಕೆ ಇಡೀ ವರ್ಷ ಕೂಡ ಒಂದು ಜಾಗೃತಿಯ ಜೊತೆ ಒಂದು ಕೆಲಸವನ್ನು ಮಾಡ್ತಾ ಹೋಗ್ತೀರಿ. ಸೊ ಇಷ್ಟು ಮಹತ್ವವನ್ನು ಅದಕ್ಕೆ ಕೊಡಬೇಕಂತ ಅಂದರೆ ಏನದು, ಯಾಕೆ ಈ ಉಪಶಮನ ಆರೈಕೆ ಯಾಕೆ ಬೇಕು, ಯಾರಿಗೆಲ್ಲ ಈ ಉಪಶಮನ ಆರೈಕೆ ಕೇಂದ್ರವನ್ನು ಮಾಡಲಾಗುತ್ತೆ?
ಮುಖ್ಯವಾಗಿ ಉಪಶಮನ ಆರೈಕೆ ಅಂತಂದರೆ ಇನ್ನೂ ವಾಸಿಯಾಗಲ್ಲ ಅನ್ನುವಂತಹ ಕಾಯಿಲೆಗಳು. ಅಂದರೆ ಒಂದ್ಸತಿ ಈ ಕಾಯಿಲೆ ಬಂದ್ಬಿಟ್ಟು ಅದು ವಾಸಿಯಾಗಲ್ಲ ಅಥವಾ ಆ ಕಾಯಿಲೆಯಿಂದ ಅವರ ಜೀವನ ಒಂದಲ್ಲ ಒಂದು ರೀತಿಯಲ್ಲಿ ಕುಂಠಿತಗೊಂಡಿದೆ ಅನ್ನುವಂತಹ ವ್ಯಕ್ತಿಗಳಿಗೆಲ್ಲ ಉಪಶಮನ ಆರೈಕೆಯ ಅವಶ್ಯಕತೆ ತುಂಬ ಜಾಸ್ತಿ ಇರುತ್ತೆ. ಇದರಲ್ಲಿ ಮುಖ್ಯವಾಗಿ ನಾವು ಯಾವ ರೀತಿ ನೋಡ್ತೀವಿ ಅಂತಂದರೆ ಕಾಯಿಲೆಗೆ ಹೆಚ್ಚು ಮಹತ್ವ ಕೊಡೋದಕ್ಕಿಂತ ಆ ವ್ಯಕ್ತಿಗೆ ಮತ್ತು ಅವರ ಮನೆಯವರಿಗೆ ಒಂದು ಸಮಗ್ರ ಆರೈಕೆ ಏನು ಬೇಕಾಗಿರುತ್ತೆ ಅದರ ಕಡೆ ನಾವು ಹೆಚ್ಚಿನದಾಗಿ ನಮ್ಮ ಫೋಕಸ್ ತುಂಬ ಜಾಸ್ತಿ ಇರುತ್ತೆ. ಸೊ ನಾವು ಜಸ್ಟ್ ನಂಬರ್ಸ್ ಅಥವಾ ಸ್ಟ್ಯಾಟಿಸ್ಟಿಕ್ಸ್ ನೋಡೋದಾದರೆ ಪ್ರಪಂಚಾದ್ಯಂತ ಒಂದು 73 ದಶಲಕ್ಷ ಜನರಿಗೆ ಈ ಒಂದು ಉಪಶಮನ ಆರೈಕೆಯ ಅವಶ್ಯಕತೆ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಾವು ಭಾರತದಂಥ ನಮ್ಮ ದೇಶವನ್ನೇ ತಗೊಂಡ್ರೆ ಒಂದು ನಮ್ಮ ಜನಸಂಖ್ಯೆ ಕ್ರಮೇಣವಾಗಿ ವೃದ್ಧಾಪ್ಯದ ಕಡೆಗೆ ಸಾಗ್ತಾ ಇದೆ. ಈಗ ನಾವು ಹೆಚ್ಚಿನದಾಗಿ ಯುವ ಜನಸಂಖ್ಯೆ ತುಂಬ ಜಾಸ್ತಿ ಇದೀವಿ. ಬಟ್ ಮುಂದಿನ 30-40 ವರ್ಷಗಳಲ್ಲಿ ನಾವೇನು ಯುವ ಜನಸಂಖ್ಯೆ ಅಂತ ಹೇಳ್ತೀವಿ, ಎಲ್ಲರೂ ವೃದ್ಧಾಪ್ಯದ ಕಡೆಗೆ ಸಾಗ್ತಾ ಇರ್ತೀವಿ. ವೃದ್ಧಾಪ್ಯದ ಕಡೆಗೆ ಸಾಗಿದಾಗ ಇನ್ನೊಬ್ಬರ ಮೇಲೆ ಅವಲಂಬನೆ ತುಂಬ ಜಾಸ್ತಿ ಒಂದು. ಇನ್ನೊಂದು ನಾವೇನು ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತೀವಿ ಅಥವಾ ಅಸಾಂಕ್ರಾಮಿಕ ಕಾಯಿಲೆಗಳು ಅಥವಾ ದೀರ್ಘಾವಧಿ ಕಾಯಿಲೆಗಳು ಅಂತೀವಿ. ಅದು BP ಆಗಿರಬಹುದು, ಶುಗರ್ ಆಗಿರ್ಬೋದು, ಅಥವಾ ಅದರಿಂದ ಬರುವಂತಹ ಕಾಂಪ್ಲಿಕೇಶನ್ಸ್ ಅಂದರೆ ಸ್ಟ್ರೋಕ್ ಆಗಿರಬಹುದು, ಅಥವಾ ಯಾವುದೇ ನರಸಂಬಂಧಿ ಕಾಯಿಲೆಗಳಾಗಿರಬಹುದು. ಇಂಥದ್ದೆಲ್ಲ ವಯಸ್ಸಾಗ್ತಾ ಆಗ್ತಾ ಜಾಸ್ತಿ.
ಹೌದು.
ಹಾಗೆಯೇ ಮುಂಚೆಗೆ ಹೋಲಿಸಿದ್ರೆ ಮುಂಚೆ ಎಲ್ಲ ನಾವು ಇನ್ಫೆಕ್ಷಸ್ ಡಿಸೀಸ್ ಅಂತ ಇದ್ವಿ, ಬರ್ತಾ ಇತ್ತು ಒಂದು 2 ದಿನ ಅಥವಾ ಒಂದು ವಾರ, ಒಂದು 15 ದಿನ ಟ್ರೀಟ್ಮೆಂಟ್ ತೊಗೊಂಡ್ರೆ ಗುಣ ಆಗಿಬಿಡ್ತಾ ಇತ್ತು. ಮುಂಚಿನ ಥರನೇ ಅವರು ಮಾಮೂಲಿ ಜೀವನಕ್ಕೆ ಮರಳಬಹುದಾಗಿತ್ತು.
ಅಂದರೆ ನೀವೇನು ಅಕ್ಯೂಟ್ ಇಲ್ನೆಸ್ ಅಂತ
ಅಕ್ಯೂಟ್ ಇಲ್ನೆಸ್ ಅಂತ ಏನು ಹೇಳ್ತೀವಲ್ಲ ಅದು. ಆದರೆ ಇವಾಗ ನಮ್ಮ ಆರೋಗ್ಯ ಸ್ಥಿತಿಗತಿಗಳೇ ಬದಲಾಗ್ತಾ ಇದೆ. ಹೆಚ್ಚಿನದಾಗಿ ನಾವು ದೀರ್ಘಾವಧಿ ಕಾಯಿಲೆಗಳನ್ನು ಮತ್ತು ಅದರಿಂದ ಆಗುವಂಥ ತೊಂದರೆಗಳನ್ನ ನೋಡ್ತಾ ಇದ್ದೀವಿ. ಕ್ಯಾನ್ಸರ್ ಪ್ರಮಾಣ ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ, ಹಾಗೆ ಸ್ಟ್ರೋಕ್ ಪ್ರಮಾಣ ತುಂಬ ಜಾಸ್ತಿ ಆಗ್ತಾ ಇದೆ. ಹಾಗೆ ಹಲವಾರು ಬಾರಿ ಚಿಕ್ಕ ಮಕ್ಕಳಿಗೂ ಕೂಡ ಹುಟ್ಟಬೇಕಾದ್ರೆ ಏನೋ ಒಂದು ನ್ಯೂನ್ಯತೆಗಳಿರುತ್ತೆ, ಅಂಥವ್ರಿಗೆಲ್ರಿಗೂ ಉಪಶಮನ ಆರೈಕೆ ಅವಶ್ಯಕತೆ ಇರುತ್ತೆ ಸರ್. ಸೊ ಮುಖ್ಯವಾಗಿ ನಾವು ಇದರಲ್ಲಿ ಏನು ಗಮನಿಸೋದು ಅಂತಂದರೆ, ಯಾಕೆಂದರೆ ಈ ಕಾಯಿಲೆಗಳು ಬಂದ ಮೇಲೆ ವಾಸಿಯಾಗಲ್ಲ, ಬಟ್ ಕಾಯಿಲೆ ಜೊತೆಗೇನೆ ಎಷ್ಟು ಚೆನ್ನಾಗಿ ಅವ್ರನ್ನ ಬದುಕೋ ಹಾಗೆ ಮಾಡ್ಬೋದು, ಜೀವನದ ಗುಣಮಟ್ಟವನ್ನು ಹೇಗೆ ಹೆಚ್ಚಿಸಬಹುದು ಅನ್ನೋದನ್ನು ನಾವು ಉಪಶಮನ ಆರೈಕೆಯಲ್ಲಿ ನೋಡ್ತೀವಿ.
ಸೊ ಈ ಆಧುನಿಕ ಸಂದರ್ಭದಲ್ಲಿ ಎಷ್ಟೇ ಚಿಕಿತ್ಸೆ ಮುಂದುವರೆದಿದ್ರು ಯಾವ ಚಿಕಿತ್ಸೆಯಿಂದ ಯಾವ ಕಾಯಿಲೆಯನ್ನು ನಾವು ರಿವರ್ಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ವೋ ಅಥವಾ ವಾಸಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ವೋ ಅಂಥ ಕಾಯಿಲೆಯ ಜೊತೆ ಒಂದು ಇರುವಷ್ಟು ದಿನಗಳ ಸಂತೋಷವಾಗಿ ಬದುಕುವಂಥ ಅವಕಾಶವನ್ನು ಕಲ್ಪಿಸಿಕೊಡುವಂಥದ್ದು, ಅದಕ್ಕೆ ಸಪೋರ್ಟಿವ್ ಆಗಿ ನಿಲ್ಲುವಂಥ ಒಂದು ಕೆಲಸನ ಈ ಉಪಶಮನ ಆರೈಕೆ ಕೇಂದ್ರ ಮಾಡುತ್ತೆ ಅಂತ.
ಖಂಡಿತವಾಗಿ.
ಅದರಲ್ಲಿ ದೀರ್ಘಾವಧಿ ಕಾಯಿಲೆ ಇರ್ಬೋದು ಅಥವಾ ವಯಸ್ಸಾದ ನಂತರ ಬರುವಂಥ ಒಂದು ಕಾಯಿಲೆಗಳಿಂದ ಇರ್ಬೋದು.
ವಯೋಸಹಜ
ಸೊ ಅಂತಹ ಒಂದು ವ್ಯವಸ್ಥೆಯಲ್ಲಿ ಅಥವಾ ಸಂದರ್ಭದಲ್ಲಿ ಅವರನ್ನು ಉಪಶಮನ ಆರೈಕೆ ಮೂಲಕ ಒಂದು ಆ ದಿನಗಳನ್ನು ಒಂದು ಸಂತೋಷವಾಗಿಡುವಂಥದ್ದು, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳುವಂಥ ಒಂದು ಕೆಲಸವನ್ನು ತಾವು ಮಾಡ್ತಿದ್ದೀರಿ. ಭಾಳ ಸಂತೋಷ. ಬಹುಶಃ ತಮ್ಮಂಥವ್ರು ಇರೋದಕ್ಕೆ ನಮ್ಮ ಒಂದು ಸಾಕಷ್ಟು ಈ ಹಂತದಲ್ಲಿ ತಲುಪುವಂಥ ಜನರಿಗೆ ಇಲ್ಲ ನಮ್ಮವರು ಇದ್ದಾರೆ ಅನ್ನೋ ಒಂದು ಭಾವನೆಗಳು ಬರ್ತಾ ಇರುತ್ತೆ. ಸೊ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟು ಹಲವು ವರ್ಷಗಳಿಂದ ಈ ಒಂದು ಉಪಶಮನ ಆರೈಕೆ ಕೇಂದ್ರವನ್ನು ಮಾಡ್ತಾ ಇದೆ. ನಂದಿನಿ ಮೇಡಮ್, ತಾವು ಈ ಕೇಂದ್ರದ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಯಾವಾಗ ಇದು ಆರಂಭ ಆಯಿತು, ಜೊತೆಗೆ ಇದುವರೆಗೂ ಎಷ್ಟು ಜನರಿಗೆ ಈ ಸೇವೆಯನ್ನು ಸಲ್ಲಿಸಿದ್ದೀರಿ?
ಈ ಉಪಶಮನ ಆರೈಕೆ ಕಾರ್ಯಕ್ರಮ ನಮ್ಮಲ್ಲಿ ಎರಡು ರೀತಿಯಲ್ಲಿ ನಾವು ನೋಡ್ತೀವಿ. ಒಂದು ಇನ್ಸ್ಟಿಟ್ಯೂಷನ್ ಬೇಸ್ಡ್, ಒಂದು ಕಮ್ಯುನಿಟಿ ಬೇಸ್ಡ್, ಸಮುದಾಯ ಆಧಾರಿತ ಹಾಗೆ ಹಾಸ್ಪಿಟಲ್ ಬೇಸ್ಡ್ ಅಂತ. ಸೊ ಸಮುದಾಯ ಆಧಾರಿತ ನಮ್ಮದು 2009ರಲ್ಲೇ ಶುರುವಾಯಿತು. ಅದನ್ನು 10 ವರ್ಷಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದು ಅದಾದ ನಂತರ ಉಪಶಮನ ಆರೈಕೆ ಅವಶ್ಯಕತೆ ಇರುವವರಿಗೆ ಹಾಸ್ಪಿಟಲ್ ಅವಶ್ಯಕತೆನೂ ಇರುತ್ತೆ ಅನ್ನೋ ಒಂದು ಕಾರಣದಿಂದ ನಾವು ಮೈಸೂರು ಮೆಡಿಕಲ್ ಕಾಲೇಜ್ ಜೊತೆ ಕೊಲ್ಯಾಬ್ರೇಟ್ ಮಾಡಿಕೊಂಡು 2018ನೇ ಇಸ್ವಿಯಲ್ಲಿ ಉಪಶಮನ ಆರೈಕೆ ಕೇಂದ್ರವನ್ನು PKTB sanatorium ಆಸ್ಪತ್ರೆಯ ಒಳಗೆ GK ward ಅಂತ ಇದೆ, ಗಫರ್ ಖಾನ್ ವಾರ್ಡ್ ಅಂತ, ಆ ವಾರ್ಡಲ್ಲಿ ಪ್ರಾರಂಭ ಮಾಡಿರುವಂಥದ್ದು. ಸೊ ನಾವು 10,000ಕ್ಕೂ ಹೆಚ್ಚಿನ ಪೇಷಂಟ್ಗಳಿಗೆ ಸರ್ವಿಸನ್ನು ಕೊಟ್ಟಿದ್ದೀವಿ ಇದುವರೆಗೆ. ಅದರಲ್ಲಿ ಈಗ ನಮಗೆ ಕರೆಂಟ್ಲಿ 700ಕ್ಕೂ ಹೆಚ್ಚು ಜನ ನಮ್ಮಲ್ಲಿ ಆಕ್ಟಿವ್ ಪೇಷಂಟ್ಸ್ ಅಂತ ಹೇಳ್ತೀವಿ. ಅಂದರೆ
ಇದು ಇನ್ಕ್ಲೂಡಿಂಗ್ ಸಮುದಾಯ ಆಧಾರಿತ ಸೇವೆಯನ್ನು ಸೇರಿ.
ಹೌದು, ಎರಡು ಸೇರಿ ಎಷ್ಟು ಜನ ಇದ್ದಾರೆ.
Yes madam. Vibha madam, ಈ ತಾವು ಮೇಡಮ್ ಹೇಳಿದರು ಒಂದು ಸಮುದಾಯ ಆಧಾರಿತ ಮತ್ತು ಸಾಂಸ್ಥಿಕ ಆಧಾರಿತವಾಗಿ ನೀವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಸೊ ಏನಿದು ವ್ಯತ್ಯಾಸ ಏನಿರುತ್ತೆ?
ಮೊದಲನೇದಾಗಿ ನಾವು ಒಂದು ಅರ್ಥ ಮಾಡ್ಕೋಬೇಕಾಗತ್ತೆ ಸರ್. ಉಪಶಮನ ಆರೈಕೆ ಅಂದರೆ ಬಹಳ ಜನರಿಗೆ ಒಂದು ಕಲ್ಪನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂತಂದಮೇಲೆ ಉಪಶಮನ ಆರೈಕೆಯಲ್ಲಿ ತಗೋಬೇಕಾಗತ್ತೇನೋ ಅಂತ. ಆದರೆ ಏನಂದರೆ ಸಾಧಾರಣ ಯಾರೋ ಒಬ್ಬರಿಗೆ ಒಂದು ಈ ದೀರ್ಘಾವಧಿ ಕಾಯಿಲೆ ಪತ್ತೆ ಆದಾಗಲೇ ಕೂಡ ಅವರಿಗೆ ಉಪಶಮನ ಆರೈಕೆ ಅವಶ್ಯಕತೆ ಇರುತ್ತೆ. ಸೊ ಹಲವಾರು ಬಾರಿ ಏನಾಗುತ್ತೆ, ಅವರು ಒಂದು ಗುಣಾತ್ಮಕವಾಗುವಂಥ ಅಥವಾ ಗುಣ ಆಗುವಂತಹ ಟ್ರೀಟ್ಮೆಂಟ್ ತಗೊಳ್ತಾನೆ ಪ್ಯಾಲಿಯೇಟಿವ್ ಕೇರ್ ಅವಶ್ಯಕತೆನೂ ಇರುತ್ತೆ. ಒಂದು ಸಣ್ಣ ಉದಾಹರಣೆ ಕೊಡೋದಾದರೆ, ಸಾಧಾರಣವಾಗಿ ಕ್ಯಾನ್ಸರ್ ಪೇಷಂಟ್ಸ್ ಇರ್ತಾರೆ, ಅವ್ರಿಗೆ ಅವರು ಕ್ಯಾನ್ಸರ್ ಗುಣ ಆಗುವಂತಹ ಕೀಮೋಥೆರಪಿ ಅಥವಾ ಸರ್ಜರಿ ಮಾಡಿಸ್ಕೋತಾ ಇರಬಹುದು. ಬಟ್ ಕಾಯಿಲೆಯಿಂದಾಗಿ ಬಂದಿರುವ ನೋವಿರಬಹುದು ಅಥವಾ ಸುಸ್ತಿರಬಹುದು ಅಥವಾ ಹಲವಾರು ಮಾನಸಿಕ ತೊಳಲಾಟಗಳಿರುತ್ತೆ. ಅದೆಲ್ಲನೂ ಕೂಡ ನಾವು ಪ್ಯಾಲಿಯೇಟಿವ್ ಕೇರಲ್ಲಿ ನಾವು ಅದನ್ನ ಅವರಿಗೆ ಸಪೋರ್ಟ್ ಮಾಡ್ತೀವಿ.
ಅಂದ್ರೆ ಪೇನ್
ಮ್ಯಾನೇಜ್ಮೆಂಟ್ ಇರಬಹುದು ಅಥವಾ ಅವರಿಗೆ ಒಂದು ಮಾನಸಿಕ ಬೆಂಬಲ ಇರಬಹುದು. ಕೆಲವೊಂದ್ಸತಿ ಸುಮಾರು ಸ್ಟಿಗ್ಮಾ ಇರುತ್ತೆ, ಸೋಷಿಯಲ್ ಸ್ಟಿಗ್ಮಾ ಇರುತ್ತೆ.
ಮಾನಸಿಕ ನೋವು, ದೈಹಿಕ ನೋವು ಎರಡನ್ನೂ
ನಿವಾರಿಸುವಂಥದ್ದು, ಹಾಗೆ ಸಾಮಾಜಿಕ ನೋವು ಕೂಡ ಅದನ್ನ ನಿವಾರಿಸುವಂತ ಕೆಲಸ ನಾವು ಮಾಡ್ತೀವಿ. ಇನ್ನೊಂದು ಅಂತಂದ್ರೆ ನಾವು ಯಾವಾಗಲೂ ಪ್ಯಾಲಿಯೇಟಿವ್ ಕೇರ್ ಅಂತಂದ್ರೆ ಇನ್ನೊಂದು ಕ್ಯೂರೇಟಿವ್ ಕೇರ್ ಏನಾಗ್ತಾ ಇರುತ್ತೆ, ಆದ್ರೂ ಅವ್ರ ಜೊತೆಗೆ ಸಹಯೋಗದಲ್ಲಿ ಕೆಲಸ ಮಾಡ್ತೀವಿ. ಹಾಗಾಗಿ ವ್ಯಕ್ತಿ ಎರಡೂ ಆರೈಕೆಗಳನ್ನ ಪಡ್ಕೋತಾ ಇರ್ತಾರೆ. ಇನ್ನೊಂದು ಕಂಟಿನ್ಯೂಟಿ ಆಫ್ ಕೇರ್ ಅಂದ್ರೆ ಈಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರಬಹುದು ವ್ಯಕ್ತಿ, ಬಟ್ ಮನೆಗೆ ಬಂದ ನಂತರ ಆಸ್ಪತ್ರೆಯಿಂದ ಮನೆಗೆ ಬಂದಾಗ ಹಲವಾರು ಬದಲಾವಣೆಗಳಾಗಿರುತ್ತೆ. ಮನೇಲಿ ಹೇಗೆ ನೋಡ್ಕೋಬೇಕು ಅನ್ನೋದೊಂದು ಅರಿವು ಇಲ್ಲದೆ ಇರಬಹುದು ಮನೆಯವರಿಗೆ. ಸೊ ಆ ಒಂದು ಟ್ರಾನ್ಸಿಷನ್ಗೆ ಕೂಡ ನಾವು ಅದನ್ನ ಹೆಲ್ಪ್ ಮಾಡ್ತೀವಿ. ಅಂದ್ರೆ ಆಸ್ಪತ್ರೆ ಆರೈಕೆ ಮುಗಿದ ನಂತರ ಮನೆಗೆ ಹೋದ್ಮೇಲೂ ಗುಣಾತ್ಮಕ ಆರೈಕೆ ಅವ್ರಿಗೆ ಸಿಗಬೇಕು, ಆ ರೀತಿಯಲ್ಲಿ ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ. ಹಲವಾರು ಒಂದು ವಿಚಾರ ನಾವು ಅರ್ಥ ಮಾಡ್ಕೋಬೇಕು ಅಂದರೆ, ಸುಮಾರು ಕಾಯಿಲೆಗಳಿಗೆ ಅಥವಾ ಸುಮಾರು ಸಿಂಪ್ಟಮ್ಸ್ಗಳಿಗೆ ನಾವು ಮನೆಯಲ್ಲೇ ಆರೈಕೆ ಮಾಡೋದು ಬಹಳಷ್ಟು ಮಟ್ಟಿಗೆ ಸಾಧ್ಯ ಇದೆ.
ನನಗನ್ಸುತ್ತೆ ತಾವು ಇದನ್ನು ಹೇಳುವಾಗ ಈ ಉಪಶಮನ ಆರೈಕೆಯನ್ನು ಕೇವಲ ವೈದ್ಯರು ಅಥವಾ ಯಾರೋ ನಮ್ಮ ನಂದಿನಿ ಅಂತ ವ್ಯವಸ್ಥಾಪಕರು ಮಾತ್ರ ನೋಡೋದಷ್ಟೇ ಅಲ್ಲ, ಈವನ್ ಮನೆಯವರು ಕೂಡ ಉಪಶಮನ ಆರೈಕೆಯ ಒಂದು ತರಬೇತಿ ತಗೊಂಡು ಆರೈಕೆ ಮಾಡುವಂತ ಅವಶ್ಯಕತೆ ಪ್ರಸ್ತುತ ಇದೆ.
ತುಂಬಾ ಇದೆ.
ಪ್ರತಿಯೊಂದು ಮನೆಯಲ್ಲೂ ನೀವೇನೇ ಕಾಯಿಲೆ ಅಂದ್ರೂ ವಯೋವೃದ್ಧರಂತೂ ಇರ್ತಾರೆ. ಸೊ ವೃದ್ಧರನ್ನ ಆರೈಕೆ ಮಾಡಬೇಕು ಅಂದ್ರೆ ಅದು ಕೂಡ ಒಂದು ಉಪಶಮನ ಆರೈಕೆನೆ. ಹಾಗಾಗಿ ಅವ್ರಿಗೂ ಕೂಡ ಈ ತರಬೇತಿ, ಈ ನಾಲೆಡ್ಜ್ ಎಲ್ಲ ಬೇಕಾಗುತ್ತೆ, ಅಥವಾ ಕೌಶಲ್ಯವೂ ಕೂಡ.
ಹೌದು, ಇದು ಜೀವನ ಕೌಶಲ್ಯ ಅಂತಾನೆ ಹೇಳ್ಬಹುದು ಸರ್. ಈಗ ನಾವು ಒಂದು ಮನೆಯಲ್ಲಿ ಒಂದು ಬಾಣಂತಿಗೆ ನಾವು ಹೇಗೆ ಆರೈಕೆ ಮಾಡ್ತೀವಿ, ಅದೇ ರೀತಿ ವಯಸ್ಸಾದಾಗ ಅಥವಾ ಯಾವುದೇ ಒಂದು ದೀರ್ಘಾವಧಿ ಕಾಯಿಲೆ ಬಂದು ಯಾರೊಬ್ರು ಹಾಸಿಗೆ ಹಿಡಿದಿದ್ದಾರೆ ಅಂದ್ರೆ ಅವ್ರು ನೋಡ್ಕೊಳ್ಳುವಂತಹ ಒಂದು ಕೌಶಲ್ಯ ಪ್ರತಿ ಮನೆಯಲ್ಲಿ ಒಬ್ರಿಗಾದ್ರೂ ಖಂಡಿತವಾಗಿಯೂ ಬೇಕೇ ಬೇಕಾಗತ್ತೆ ಸರ್.
ಎಸ್ ಎಸ್ ಖಂಡಿತ. ಬಹುಶಃ ಈ ಕೆಲಸವು ತಾವು ಮಾಡ್ತಾ ಇದ್ದೀರಾ, ಉಪಶಮನ ಆರೈಕೆ ತರಬೇತಿಯನ್ನು ಕೊಡುವಂಥ ಕೆಲಸವನ್ನು ಆಗ್ತಾ ಇದೆಯಾ?
ಖಂಡಿತವಾಗಿಯೂ ಆಗ್ತಾ ಇದೆ ಸರ್. ಇದರಲ್ಲಿ ಒಂದು ಅಂತಂದರೆ ನಾವು ಏನು ಹೋಮ್ ಬೇಸ್ಡ್ ಕೇರ್ ಅಥವಾ ಮನೆಗೆ ಹೋಗಿ ಪೇಷಂಟ್ ನೋಡ್ತೀವಲ್ಲ, ಅಲ್ಲಿ ನಾವು ವಿಸಿಟಿಗೆ ಹೋದಾಗ ಕೂಡ ಪ್ರತಿಯೊಬ್ಬರು ಯಾರು ಅವ್ರನ್ನ ಮುಖ್ಯವಾಗಿ ನೋಡ್ಕೋತಾ ಇರ್ತಾರೆ, ಅವರಿಗೆ ಅವ್ರನ್ನ ಹೇಗೆ ನೋಡ್ಕೋಬೇಕು ಅನ್ನೋಂಥ ಒಂದು ಟ್ರೈನಿಂಗ್ ನಾವು ಕೊಡ್ತೀವಿ. ಅದರ ಜೊತೆಗೆ ನಾನು ಈಗಾಗಲೇ ಹೇಳ್ದಂಗೆ ಪ್ರತಿ ಮನೆಯಲ್ಲೂ ಒಬ್ಬ ಜೀವಸೇವಕ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವೊಂದು ಹರ್ ಘರ್ ಜೀವಸೇವಕ್ ಅಂತ ಇತ್ತೀಚಿನ ದಿನಗಳಲ್ಲಿ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದ್ದೇವೆ. ಅಂದರೆ ಇವತ್ತು ನನ್ನ ಮನೆಯಲ್ಲಿ ಯಾರು ಹಾಸಿಗೆ ಹಿಡಿದಿರುವಂಥ ವ್ಯಕ್ತಿಗಳು ಇಲ್ಲದೇ ಇರಬಹುದು, ಆದರೆ ಆ ಸ್ಕಿಲ್ಲನ್ನು ನಾನು ಕಲ್ತ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ಆ ಉದ್ದೇಶದಿಂದ ಯಾರಾದರೂ ಜನರಲ್ ಪಬ್ಲಿಕ್ ಯಾರೇ ಇರಬಹುದು, ಇರ್ರೆಸ್ಪೆಕ್ಟಿವ್ ಆಫ್ their qualification, ಯಾರಾದರೂ ಬಂದು ಈ ಕಾರ್ಯಕ್ರಮಕ್ಕೆ ಎನ್ರೋಲ್ ಆಗ್ಬೋದು. 1-2 ದಿನದ ಪ್ರೋಗ್ರಾಮ್ ಇದು. ಒಂದು ದಿನ ಅವರಿಗೆ ಅದಕ್ಕೆ ತಕ್ಕಂತಹ ಥಿಯರಿ ವಿಚಾರಗಳನ್ನೆಲ್ಲ ನಾವು ಹೇಳ್ಕೊಡ್ತೀವಿ ಉಪಶಮನ ಆರೈಕೆಗೆ ತಕ್ಕ ಹಾಗೆ. ಹಾಗೆ ಇನ್ನೊಂದು ದಿನ ಅವ್ರಿಗೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್, ಅಂದರೆ ಅವ್ರು ನಮ್ಮ ಟೀಮ್ ಜೊತೆ ಮನೆ ಭೇಟಿ ಮಾಡಿ ಅದನ್ನು ಕಣ್ಣಲ್ಲಿ ನೋಡಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ ಅನ್ನೋ ವಿಚಾರ.
ಖಂಡಿತ ಖಂಡಿತ. ಈ 10,000 ಮೇಡಮ್, ನಂದಿನಿ ಮೇಡಮ್ ಹೇಳ್ದಂಗೆ 10,000ಕ್ಕೂ ಹೆಚ್ಚು ಜನರಿಗೆ ಈ ಸೇವೆಯನ್ನು ತಲುಪಿಸಿದ್ರಿ. ಅದರಲ್ಲೂ ವಿಶೇಷವಾಗಿ ಮನೆ ಆಧಾರಿತವಾದ ಒಂದು ಸೇವೆಯನ್ನು ಮಾಡುವಾಗ ಇದು ಜೊತೆ ಜೊತೆಯಲ್ಲಿ ಅವರಿಗೆ ತರಬೇತಿಯನ್ನು ಕೊಡುವಂಥದ್ದು, ಹ್ಯಾಂಡ್ ಹೋಲ್ಡಿಂಗ್ ಆಗುವಂಥದ್ದು, ಇದು ಬಹು ಮುಖ್ಯವಾದಂಥ ವಿಷಯ ಕೂಡ. ಯಾಕಂದರೆ ಒಬ್ಬರೇ ಎಲ್ಲರನ್ನೂ ನೋಡೋಕ್ಕಾಗಲ್ಲ, ಅವ್ರವ್ರ ಮನೆಯವರನ್ನು ನೋಡ್ಕೊಳ್ಳೋದು ಬಹಳ ಸುಲಭ ಆಗುತ್ತೆ. ಆ ನಿಟ್ಟಿನಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಿ. ನಂದಿನಿ ಮೇಡಮ್, ತಾವು ಈ ಮೈಸೂರಿನಲ್ಲಿ PKTB ಆಸ್ಪತ್ರೆಯ ಆವರಣದಲ್ಲಿ ಇದೆ ಅಂತ ಹೇಳಿದ್ರಿ. ತಾವು ಮೈಸೂರಿನವರಿಗೆ ಮಾತ್ರ ಈಗ ಪ್ರಸ್ತುತ ಈ ಸೇವೆಯನ್ನು ಕೊಡ್ತಾ ಇದ್ದೀರಾ ಅಥವಾ ಹೇಗೆ ನಿಮ್ಮ ವ್ಯಾಪ್ತಿ?
ನಾವು ಮೈಸೂರಿನಲ್ಲಿ ತಗೊಂಡ್ರೆ 25 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವು ಅಂದರೆ ಹೋಮ್ ಬೇಸ್ಡ್ ಕೇರನ್ನು ಕೊಡ್ತಾ ಇದ್ದೀವಿ. ಸೊ ನಮ್ಮ ಇನ್ಸ್ಟಿಟ್ಯೂಷನ್ ಕೇರಲ್ಲಿ ಎಲ್ಲಿಂದನಾದರೂ ಬಂದರೂ, ಎಲ್ಲ ಥರ ಪ್ಯಾಲಿಯೇಟಿವ್ ಕೇರ್ ಪೇಷಂಟ್ಸ್ ಯಾವ ಜಿಲ್ಲೆಯಿಂದನಾದರೂ ಬಂದರೂ ಕೂಡ ಅವ್ರಿಗೆ ಸೇವೆ ಒದಗಿಸ್ತೀವಿ. ಆದರೆ ಹೋಮ್ ಬೇಸ್ಡ್ ಕೇರ್ ಮಾತ್ರ 25 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾತ್ರ ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಸೇವೆಗಳು ಅಂದರೆ ಸ್ವಾಮಿ ವಿವೇಕಾನಂದ ಯೂತ್‍ಮೂವ್‍ಮೆಂಟ್ ಕಡೆಯಿಂದ ಉಪಶಮನ ಆರೈಕೆ ಸೇವಾ ಸೌಲಭ್ಯ, ಹೋಮ್ ಬೇಸ್ಡ್ ಕೇರ್ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಅದರಲ್ಲಿ ಬೆಂಗಳೂರು, ಧಾರವಾಡ, ಕೊಡಗು, ಮೈಸೂರು, ಹಾಸನ್ನು, ಹಾಗೆ ನಮ್ಮ ಸರಗೂರು ತಾಲೂಕಿನಲ್ಲೂ ಕೂಡ ನಮ್ಮದೇ ಆದ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲೂ ಕೂಡ ಉಪಶಮನ ಆರೈಕೆ ಒದಗಿಸ್ತೀವಿ. ಅಲ್ಲೂ ಹೋಮ್ ಬೇಸ್ಡ್ ಕೇರು ಇದೆ ಮತ್ತು ಇನ್ಸ್ಟಿಟ್ಯೂಷನ್ ಕೇರ್.
ಅಂದರೆ ತಮ್ಮ ಸೇವೆ ಕೇವಲ ಮೈಸೂರು ಜಿಲ್ಲೆಗಷ್ಟೇ ಅಲ್ಲದೆ ಬೇರೆ ಜಿಲ್ಲೆಗಳು ಕೂಡ ವಿಸ್ತರಿಸಿದಿರಿ. ತಮ್ಮ ಒಂದು ಸೇವೆ ಮಾಡೋದ್ರ ಜೊತೆ ಇತರರಿಗೂ ಕೂಡ ಸೇವೆ ಮಾಡುವಂಥ ತರಬೇತಿಗಳನ್ನು, ಕೌಶಲ್ಯಗಳನ್ನು ನೀಡುವ ಮೂಲಕ ಸೊ ನಮ್ಮ ಸಮಾಜದಲ್ಲಿ ಈ ಥರ ವಯೋವೃದ್ಧರು ಬಹಳ ಸಂತೋಷದಿಂದ ತಮ್ಮ ಕೊನೆ ದಿನಗಳನ್ನು ಕಳಿಬೇಕು ಅಥವಾ ದೀರ್ಘಕಾಲಿಕ ಕಾಯಿಲೆಯನ್ನು ಯಾರು ಹೊಂದಿದ್ದಾರೋ ಅವರು ಒಂದು ಕೊನೆ ದಿನಗಳನ್ನು ಒಂದು ಸಂತೋಷವಾಗಿ ನೆಮ್ಮದಿಯಾಗಿ ಇರಬೇಕು. ಅಂದರೆ ನೆಮ್ಮದಿ ಇನ್ the sense ಮಾನಸಿಕವಾದ ಒಂದು ಸಂತೋಷವಾಗಿ ಹೋಗಬೇಕು ಅನ್ನೋ ಒಂದು ಉದ್ದೇಶ. ಮೇಡಮ್, ಈ ಮೈಸೂರು ಜಿಲ್ಲೆ ಮತ್ತು ಇತರ ಜಿಲ್ಲೆಗಳಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಿ. ಸೊ ನಿಮಗೆ OPD based ಅಂತ ಹೇಳಿದ್ರಿ, ಅಥವಾ ಅಡ್ಮಿಷನ್ ಅಥವಾ ಇನ್ಪೇಷೆಂಟ್ ಅಂತ ಹೇಳಿದ್ರಿ, ಹೋಮ್ ಬೇಸ್ಡ್ ಅಂತ ಹೇಳಿದ್ರಿ. ಈ ಇನ್ಪೇಷೆಂಟ್ ಆಗಬೇಕು ಅಂತ ಹೇಳಿದರೆ ನೀವೇ ಇಟ್ಕೊಂಡು ಅವ್ರಿಗೆ ಸರ್ವಿಸ್ ಕೊಡಬೇಕು ಅಂದರೆ ಏನು ಮಾನದಂಡಗಳಿದೆ?
ಮೊದಲನೇದಾಗಿ ನಾವು ಉಪಶಮನ ಆರೈಕೆಗೆ ನಾವು ಕನ್ಸಿಡರ್ ಮಾಡ್ಕೋಬೇಕಾದ್ರೆ ನಾವು ಎರಡು ಥರನೂ ನೋಡ್ತೀವಿ. ಈಗ ಅವ್ರನ್ನ ನಾವು ಮನೆಗೆ ಹೋಗಿ ನೋಡಬೇಕು ಅಂದರೂ ಕೆಲವೊಂದು ಮಾನದಂಡಗಳಿದೆ, ಹಾಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೋಬೇಕು ಅಂದಾಗಲೂ ಕೆಲವೊಂದು ಮಾನದಂಡಗಳಿದೆ. ಮುಖ್ಯವಾಗಿ ನಾವು ಮನೆ ಆಧಾರಿತ ಆರೈಕೆಗೆ ನೋಡಬೇಕಾದ್ರೆ ಒಂದು ಅವ್ರಿಗೆ ಯಾವುದಾದ್ರೂ ಒಂದಲ್ಲ ಒಂದು ರೀತಿಯ ಒಂದು ದೀರ್ಘಕಾಲಿಕ ಕಾಯಿಲೆಗಳಿಂದ ಅವರು ಬಳಲ್ತಾ ಇರಬೇಕು. ಹಾಗೆ ಆ ಕಾಯಿಲೆ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ಅವರು ಮುಂಚೆ ಥರ ಅವ್ರಿಗೆ ಜೀವನ ನಡ್ಸೋಕ್ಕಾಗ್ತಾ ಇಲ್ಲ ಅಂತಂದಾಗ ನಾವು ಅವ್ರನ್ನ ರಿಜಿಸ್ಟರ್ ಮಾಡಿಕೊಂಡು ನಾವು ಅವ್ರಿಗೆ ಬೇಕಾದಂತಹ ಸೌಲಭ್ಯಗಳನ್ನು ಕೊಡ್ತೇವೆ. ಇದಕ್ಕೆ ನಾವು ಕೊಡುವಂತಹ ಎಲ್ಲ ಸವಲತ್ತುಗಳು ನಾವು ಉಚಿತವಾಗಿ ಕೊಡ್ತಾ ಇರುವಂಥದ್ದು. ಯಾಕೆಂದರೆ ಸುಮಾರು ಸತಿ ದೀರ್ಘಕಾಲಿಕ ಕಾಯಿಲೆಗಳಿಂದ ಬಳಲ್ತಾ ಇರುವಂಥವ್ರಿಗೆ ಹಣಕಾಸಿಂದ ತುಂಬ ಕಷ್ಟ ಇರುತ್ತೆ. ಹಾಗಾಗಿ ನಾವು ಈ ಒಂದು ಕಂಫರ್ಟ್ ಕೇರ್ಗೂ ನೀವು ಹಣ ಕೊಡಿ ಅಂತಂದಾಗ ಸುಮಾರು ಜನಕ್ಕೆ ಆ ವ್ಯವಸ್ಥೆ ಪಡ್ಕೊಳಕ್ ಆಗದೆ ಇರಬಹುದು ಅನ್ನೋ ಉದ್ದೇಶದಿಂದ ನಾವು ಫ್ರೀ ಸರ್ವಿಸ್ ಕೊಡ್ತಾ ಇರುವಂಥದ್ದು. ಹಾಗೆ ನಾವು ಮನೆ ಆಧಾರಿತ ಆರೈಕೆಯಲ್ಲಿ ನೋಡ್ಕೋಬೇಕಾದ್ರೆ ಕೆಲವೊಂದು ಸಿಂಪ್ಟಮ್ಸ್ಗಳನ್ನ ನಾವು ಮನೆಯಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಅಂದರೆ ತುಂಬ ನೋವು ಜಾಸ್ತಿ ಇರಬಹುದು, ಅಥವಾ ಏನಾದರೂ ಗಾಯಗಳಿರಬಹುದು, ಅಥವಾ ಅವ್ರಿಗೆ ಏನಾದರೂ ಇಂಜೆಕ್ಷನ್ಗಳೆಲ್ಲ ಬೇಕಾಗಿರಬಹುದು, ಅಥವಾ ಏನಾದರೂ ಪ್ರೊಸೀಜರ್ ಬೇಕಾಗಿರಬಹುದು. ಅಂಥದ ಸಮಯದಲ್ಲಿ ನಾವು ಅವ್ರನ್ನ ನಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿಕೊಂಡು ನೋಡ್ಕೊಳ್ತೀವಿ.
ಎಲ್ಲಕ್ಕೂ ಒಂದು ಮಾನದಂಡ ಇದ್ದೇ ಇರುತ್ತೆ.
ಸೊ ಸಾಧಾರಣವಾಗಿ ಸುಮಾರು ಸತಿ ನಮಗೆ ಹಲವಾರು ಸತಿ ನಾವು ಈ ರೀತಿ ಹೇಳಿದಾಗ ಸುಮಾರು ಜನ ಏನ್ ಅನ್ಕೋತಾರೆ, ನಾವೇ ಅಲ್ಲಿ ಇಟ್ಕೊಂಡು ನೋಡ್ಕೊಂಡ್ಬಿಡ್ತೀವೇನೋ, ಏನೋ ಆಶ್ರಮದ ಥರ ಇಟ್ಕೋತೀವೇನೋ ಅನ್ನೋ ಒಂದು ಯೋಚನೆ ಹಲವಾರು ಜನಕ್ಕೆ ಬರುತ್ತೆ. ಆದರೆ ನಮ್ಮ ಪ್ರೋಗ್ರಾಮ್ನ ಮುಖ್ಯ ಉದ್ದೇಶ ಅವರ ಮನೆಯವ್ರನ್ನ ಹಾಗೆ ಸಮುದಾಯವನ್ನು ಸಬಲೀಕರಣಗೊಳಿಸುವಂಥದ್ದು. ಅಂದರೆ ಆ ಪೇಷಂಟ್ನ ಮನೆಯಲ್ಲೇ ನೋಡ್ಕೊಳ್ಳುವಂತೆ ಅಭಿವೃದ್ಧಿ ಮಾಡುವಂಥದ್ದು.
ಸಾಮರ್ಥ್ಯ
ಹಾಗಾಗಿ ನಾವು ಸಾಧಾರಣ 4ರಿಂದ 5 ದಿನ ಅವ್ರು ಎಲ್ಲಿ ತನಕ ಅವ್ರಿಗೆ ಅವ್ರ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಆಗೋದಕ್ಕೆ ಟೈಮ್ ಅವಶ್ಯಕತೆ ಇರುತ್ತೋ ಸಾಧಾರಣ 4ರಿಂದ 5 ದಿನಗಳಲ್ಲಿ ನಾವು ಅವ್ರಿಗೆ ಆ ಒಂದು ಕಂಫರ್ಟ್ ಕೇರ್ ಕೊಡೋದಕ್ಕೆ ಸಾಧ್ಯ ಆಗಿರುತ್ತೆ. ಅಷ್ಟು ದಿನ ಅಡ್ಮಿಟ್ ಮಾಡಿಕೊಂಡು ತದನಂತರ ನಾವು ಅವ್ರನ್ನ ಮನೆಗೆ ಡಿಸ್ಚಾರ್ಜ್ ಮಾಡ್ತೀವಿ.
ಖಂಡಿತ ಅವರ ಕುಟುಂಬದ ಸದಸ್ಯರ ಆರೈಕೆ ಅವರವರ ಜವಾಬ್ದಾರಿ ಇರುತ್ತೆ. ಆದರೆ ಆ ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಸಾಕಷ್ಟು ಗೊಂದಲ ಇರುತ್ತೆ ಅವರಿಗೆ, ಮತ್ತು ಸಾಮರ್ಥ್ಯ ಇರೋದಿಲ್ಲ ಅಥವಾ ಜ್ಞಾನ ಇರೋದಿಲ್ಲ. ಈ ಕೊರತೆಯನ್ನು ನೀಗಿಸೋದ್ರ ಮೂಲಕ ಅವರವರ ಕುಟುಂಬದ ಸದಸ್ಯರನ್ನು ಅವರವರೇ ಆರೈಕೆ ಮಾಡುವಂಥ ಒಂದು ಸಾಮರ್ಥ್ಯ ಅಭಿವೃದ್ಧಿ ಕೂಡ ತಾವು ಮಾಡ್ತಾ ಇದ್ದೀರಿ. ಇದು ನಾನು ಆಸ್ಪತ್ರೆ ಇದೆ ಬಂದು ಎಲ್ಲರೂ ಅಡ್ಮಿಟ್ ಮಾಡಿಬಿಟ್ರೆ ನಾವು ಆರೈಕೆ ಕೊಡ್ತೀವಿ ಅಂತಿಲ್ಲ ಇಲ್ಲಿ. ಸೊ ಹಾಗಾಗಿ ಇದು ಬಹಳ ಸೂಕ್ಷ್ಮವಾದ ವಿಚಾರ. ನಿಜವಾದ ಕಾರಣ ಇರುತ್ತೋ, ಜೆನ್ಯೂನ್ ರೀಸನ್ ಇರುತ್ತೋ ಅವರನ್ನು ತಾವು ತಮ್ಮ ಸೆಂಟರ್ನಲ್ಲಿ ಇರಿಸ್ಕೊಂಡು ಅವರಿಗೆ ಆರೈಕೆಯನ್ನು ಕೊಡ್ತಾ ಇದ್ದೀರಿ. ಎಸ್ ಮೇಡಮ್, ತಮ್ಮ ಕೇಂದ್ರದ ಉಪಶಮನ ಆರೈಕೆ ಕೇಂದ್ರದ ಅಥವಾ ತಮ್ಮ ಈ ವಿಶೇಷತೆ ಏನಿದೆ ಅಂತ ನಂದಿನಿ ಮೇಡಮ್.
ನಮ್ಮಲ್ಲಿ ನಾವು 5 ಕಾಂಪೊನೆಂಟಲ್ಲಿ ಪ್ಯಾಲಿಯೇಟಿವ್ ಕೇರ್ನ ನೋಡ್ತಾ ಇದ್ದೀವಿ. ಅಂದರೆ ಒಂದು ಸೋಷಿಯಲ್ ಕಾಂಪೊನೆಂಟು, ಸ್ಪಿರಿಚುವಲ್ ಕಾಂಪೊನೆಂಟ್ ಆಗಿರ್ಬೋದು, ಮತ್ತು emotional component, physical component, financial component. ಈ 5 ಕಾಂಪೊನೆಂಟ್ಸಲ್ಲಿ ನಾವು ಹೋಲಿಸ್ಟಿಕ್ ಕೇರಲ್ಲಿ ಒಂದು ಪ್ಯಾಲಿಯೇಟಿವ್ ಕೇರ್ನ ನೋಡ್ತಾ ಇದ್ದೀವಿ. ಇದರಲ್ಲಿ ನಮ್ಮದು ಏನಂದರೆ, ಈಗ ಫಿಸಿಕಲ್ ಕಾಂಪೊನೆಂಟಲ್ಲಿ ಬರೀ ಡಾಕ್ಟರ್ಸ್ ಆ್ಯಂಡ್ ನರ್ಸಸ್ಸು ಅವ್ರಿಗೇನು ಬೇಕೋ ಮೆಡಿಸಿನ್ಸ್ ಕೊಡೋದಾಗಿರ್ಬೋದು, ಆ ಸಿಮ್ಟಮ್ ಬರ್ಡನ್ನ ಕಡಿಮೆ ಮಾಡೋಕ್ಕೆ ವೂಂಡ್ ಡ್ರೆಸ್ಸಿಂಗ್ ಆಗಿರ್ಬೋದು, ಓರಲ್ ಕೇರ್ ಕೊಡೋದು, ಈ ಥರದ್ದೆಲ್ಲ ಮಾಡ್ತಾರೆ. ಬಟ್ ಆದರೆ ಇನ್ನು 4 ಕಾಂಪೊನೆಂಟನ್ನು ನಾವು ಅದ್ರ ಜೊತೆಗೆ ನೋಡಬೇಕಾಗತ್ತೆ. ಈ ಇಮೋಷ್ನಲ್ ಕಾಂಪೊನೆಂಟಲ್ಲಿ ಬಂದರೆ ನಿಮಗೆ ಎಲ್ಲ ಪೇಷಂಟ್ಸ್ ಮತ್ತು ಪೇಷಂಟ್ ಫ್ಯಾಮಿಲಿ ಮೆಂಬರ್ಸ್ಗೆ ಕೌನ್ಸಿಲಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಯಾಕೆಂದರೆ ಇದು ಲಾಂಗ್ ಟರ್ಮ್ ಕೇರ್ ಆಗಿರೋದ್ರಿಂದ ಇಬ್ರಿಗೂ ತುಂಬ ಮುಖ್ಯವಾಗಿರುತ್ತೆ, ಪೇಷಂಟಿಗೂ ಮುಖ್ಯವಾಗಿರುತ್ತೆ, ಹಾಗೆಯೇ ಕೇರ್ ಗಿವರ್ಸ್ಗೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ 5 ಕಾಂಪೊನೆಂಟಲ್ಲಿ ನೋಡೋದ್ರಿಂದ ನಾವು ಒಂದು ಏನಂದರೆ ಫಿಸಿಕಲ್ ಕೇರ್ ಏನಿದೆಯೋ ಅದನ್ನು ಹೋಮ್ ಬೇಸ್ಡಲ್ಲಿ ಮತ್ತು ಇನ್ಸ್ಟಿಟ್ಯೂಷನ್ ಬೇಸ್ಡಲ್ಲಿ ಕೊಡೋದ್ರ ಜೊತೆಗೆ ನಾವು ಒಂದು ಪ್ಯಾಲಿಯೇಟಿವ್ ಕೇರ್ ಅವೇರ್ನೆಸ್ಸನ್ನು ಹೆಚ್ಚಿನದಾಗಿ ಮೂಡಿಸ್ಲಿಕ್ಕೆ ಬರ್ತಾ ಇದ್ದೀವಿ. ಈಗ ಸಾಕಷ್ಟು ಜನಕ್ಕೆ ಉಪಶಮನ ಆರೈಕೆ ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ಸೊ ಈ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಫ್ಯಾಕಲ್ಟೀಸ್ ಆಗಿರ್ಬೋದು, ಅಥವಾ ಸರ್ಕಾರಿ ಹಾಗೂ ಸರ್ಕಾರೇತರ ಸಂಸ್ಥೆಗಳು, ಆಶಾ, ಅಂಗನವಾಡಿ ವರ್ಕರ್ಸು ಮತ್ತು ಕಮ್ಯುನಿಟಿ ಮೆಂಬರ್ಸ್ ಎಲ್ಲರಿಗೂ ಕೂಡ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಕೊಡ್ತೀವಿ. ಈ ಅವೇರ್ನೆಸ್ಸಲ್ಲಿ ಮುಖ್ಯವಾಗಿ ಕಮ್ಯುನಿಟಿ ಮೆಂಬರ್ಸ್ಗೆ ಯಾಕೆ ಅವೇರ್ನೆಸ್ ಕೊಡ್ತೀವಿ, ಯಾವ ಥರ ಕೊಡ್ತೀವಿ ಅಂತ ಹೇಳಿದ್ರೆ, ಈಗ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಆದರೆ ಅಲ್ಲಿಗೆ ಹೋಗ್ತೀವಿ, ಇಲ್ಲ ಇನ್ಸ್ಟಿಟ್ಯೂಷನ್ ಕಡೆಯಿಂದ ನಮ್ಮ ಸಂಸ್ಥೆಗೆ ವಿಸಿಟ್ ಮಾಡಿ ಅಲ್ಲಿ ಅವೇರ್ನೆಸ್ ತಗೋತಾರೆ. ಆದರೆ ಕಮ್ಯುನಿಟಿಯಲ್ಲಿ ನಾವು ಹೇಗೆ ಅವೇರ್ನೆಸ್ ಕೊಡ್ತೀವಿ ಅಂದರೆ, ಈಗ ಪೇಷಂಟ್ ಮನೆಗೆ ಹೋಗಿರ್ತೀವಿ, ಅಲ್ಲಿ ಸುತ್ತಮುತ್ತ ಇರುವ ಒಂದಷ್ಟು ಜನ ಹೆಂಗಸರು ಅಥವಾ ಗಂಡಸರು ಯಾರೋ ಒಂದು ಗುಂಪು ಸಭೆ ಮಾಡ್ಕೊಂಡಿರ್ತಾರೆ, ಅಲ್ಲಿ ಏನೋ ಸುಮ್ಮನೆ ಹರಳಿಕಟ್ಟೆ ಹತ್ರ ಕೂತಿರ್ತಾರೆ ಒಂದಷ್ಟು ಜನ. ಸೊ ಅಂಥವರಿಗೂ ಕೂಡ ನಾವು ಅಲ್ಲೇ ಹೋಗಿ ಅವ್ರು ಯಾವ ಜಾಗದಲ್ಲಿ ಕೂತಿರ್ತಾರೆ ಅದೇ ಜಾಗದಲ್ಲಿ ಹೋಗಿ ಉಪಶಮನ ಆರೈಕೆ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀವಿ. ಅದು ಯಾಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಈ ಉಪಶಮನ ಆರೈಕೆಯ ಬಗ್ಗೆ ಗೊತ್ತಿದ್ರೆ ಅಟ್ಲೀಸ್ಟ್ ಒಂದು ಸಣ್ಣ ಸಣ್ಣ ಸಹಾಯವನ್ನು ಕೂಡ ಅವರ ಫ್ಯಾಮಿಲಿಗೆ ಮಾಡಬಹುದು ಅಂತ. ಒಂದು ನಮ್ಮ ಫೋಕಸ್ ಏನು ಅಂದರೆ relatives, friends, neighbours, family members ಎಲ್ಲರೂ ಕೂಡ ಸಹಾಯ ಮಾಡಿದರೆ ಮಾತ್ರ ಉಪಶಮನ ಆರೈಕೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಅದೇ ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ತುಂಬ ನಾವು ಒಬ್ಬ ಉಪಶಮನ ಆರೈಕೆ ಯಲ್ಲಿರುವ ವ್ಯಕ್ತಿಗೆ ಏನು ಮಾಡಬಹುದು ಅಂದರೆ, ಎವ್ರಿ 2 ಅವರ್ಸ್ ಅವ್ರಿಗೆ ಒಂದು ಪೊಸಿಷನ್ ಚೇಂಜ್ ಮಾಡಬೇಕಾಗುತ್ತೆ. ಈಗ ಬೆಡ್ ರಿಡನ್ ಪೇಷಂಟಿಗೆ ಅಟ್ಲೀಸ್ಟ್ ಪಕ್ಕದ ಮನೆಯವರು ಅವ್ರಿಗಿರೋ ರಿಸೋರ್ಸಸ್ಸು ಯಾವುದೇ ಫಿನಾನ್ಷಿಯಲ್ ಸಪೋರ್ಟ್ ಮಾಡಬೇಕು ಆ ಥರದ್ದು ಏನೂ ಇಲ್ಲ.
ಹೌದು. ಹ್ಮ್ ಹ್ಮ್
ಅಟ್ಲೀಸ್ಟ್ 2 ಗಂಟೆ ಒಂದ್ಸರಿ ಹೋಗ್ಬಿಟ್ಟು ಅವ್ರನ್ನೊಂದು ಈ ಕಡೆ ಮಲಗಿದ್ದವ್ರನ್ನ ಈ ಕಡೆ ತಿರ್ಗಿಸ್ಬಿಟ್ಟು ಬಂದ್ರೇ ಅದೇ ಎಷ್ಟೋ ಉಪಯೋಗ ಆಗುತ್ತೆ.
ಹ್ಮ್ ಮಗ್ಗಲು ಮಾಡಲಿಕ್ಕೆ ಹ್ಮ್ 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 ಸಹಾಯ ಆಗತ್ತೆ.
ಸೊ ಇಂಥ ಸಣ್ಣ ಸಣ್ಣ ಕೆಲಸಗಳನ್ನು ಕೂಡ ನಾವು ಉಪಶಮನ ಆರೈಕೆಯಲ್ಲಿ ಮಾಡಬಹುದು ಅನ್ನೋ ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಈಗ ಅವ್ರ ಮನೆಗೆ ಬೆಳಗ್ಗೆ ಹೊತ್ತು ಹಾಲು ಮೊಸರು ತಂದ್ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ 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 ಹ್ಮ್
ಆ ಟೈಮ್ ಉಳಿಯುತ್ತೆ ಅವ್ರಿಗೆ. ಬೇರೆ ಕೇರ್ ಗಿವರ್ಸ್ಗೆ ಅಟ್ಲೀಸ್ಟ್ ಆ ಟೈಮಲ್ಲಿ ಬೇರೆ ಇನ್ನೊಂದು ಕೆಲಸ ಮಾಡ್ಕೊಳ್ಳೋಕ್ಕೆ ಸಮಯ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಸಣ್ಣ ಸಣ್ಣ ಕೆಲಸಗಳನ್ನು ಕೂಡ ಅವರ ಫ್ಯಾಮಿಲಿಗೆ ಮಾಡಬಹುದು ಅನ್ನೋ ದೃಷ್ಟಿಯಿಂದ ನಾವು ಈ ಒಂದು ಸಮುದಾಯದಲ್ಲಿ ಅವೇರ್ನೆಸ್ಸನ್ನು ಮೂಡಿಸ್ತೀವಿ.
ಹ್ಮ್ ಹ್ಮ್ ಆ ಥರ. ಎಸ್ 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 ಖಂಡಿತ ಮೇಡಮ್. ಅದ್ರ ಜೊತೆ ನಂದಿನಿ ಮೇಡಮ್ ಹೇಳ್ದಂಗಿದೆ, ಒಂದು ಸಮುದಾಯದಲ್ಲಿ ಇರುವಂಥ ಜನರಿಗೆ ಒಂದಷ್ಟು ಜಾಗೃತಿ ಮೂಡಿಸುವಂಥದ್ದು, ಮಾಹಿತಿ ನೀಡುವಂಥದ್ದು, ಅಥವಾ ಅಂದರೆ ಅವ್ರ ಊರಿನ ಜನರಿಗೆ ಅವರೇ ಹೇಗೆ ಸಹಾಯ ಮಾಡ್ಬೋದು ಅನ್ನುವ ಒಂದು ಅರಿವನ್ನು ಮೂಡಿಸುವಂಥದ್ದು. ಅದ್ರ ಜೊತೆ ತಮ್ಮ ಸಂಸ್ಥೆ ವಿಶೇಷವಾಗಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಮ್ಯುನಿಟಿಯ ಒಂದು ಕಾಂಟ್ರಿಬ್ಯೂಷನ್ ಅಥವಾ ಕಮ್ಯುನಿಟಿಯ ಸಹಭಾಗಿತ್ವದಲ್ಲಿ ಹೆಚ್ಚು ಕೆಲಸ ಮಾಡುತ್ತೆ. ಆ ನಿಟ್ಟಿನಲ್ಲಿ ಈ ಉಪಶಮನ ಆರೈಕೆ ಕೇಂದ್ರಕ್ಕೆ ಸಮುದಾಯದ ಸಹಭಾಗಿತ್ವ ಹೇಗೆ ಹೇಗೆ ನಿರೀಕ್ಷೆ ಮಾಡ್ತಿದ್ರಿ, ಪ್ರಸ್ತುತ ಹೇಗೆ ನಡೀತಾ ಇದೆ ಅಂತ?
ನಾನು ಆಲ್ರೆಡಿ ನಿಮಗೆ ಹೇಳಿರೋ ಹಾಗೆ ನಾವು ಕೊಡ್ತಾ ಇರುವಂತಹ ಎಲ್ಲ ಸೇವೆಗಳು ನಾವು ಉಚಿತವಾಗಿ ಕೊಡ್ತಾ ಇರುವಂಥದ್ದು.
ಹ್ಮ್
ನಮಗೆ ಹೇಗೆ ಫಂಡ್ ರೈಸ್ ಮಾಡ್ತೀವಿ ಅಥವಾ ಹಣ ಎಲ್ಲಿಂದ ಬರುತ್ತೆ ಅಂತಂದರೆ, ನಮಗೆ ಮುಖ್ಯವಾಗಿ ಬರುವಂಥದ್ದು ಕಮ್ಯುನಿಟಿ ಕಾಂಟ್ರಿಬ್ಯೂಷನಿಂದನೇ.
ಹ್ಮ್ ಹ್ಮ್
ಅಂದರೆ ಕೆಲವರು 50 ರೂಪಾಯಿ ಕೊಡಬಹುದು, ಕೆಲವರು 50,000 ಕೊಡಬಹುದು.
ಹ್ಮ್
ಆ ರೀತಿ ಕಮ್ಯುನಿಟಿಯವರು ಅವ್ರೇನು ಡೊನೇಷನ್ಸ್ ಕೊಡ್ತಾರೆ ಅಥವಾ ಅವ್ರು ದುಡಿದಿದ್ರಲ್ಲಿ 1% ಏನು ನಮ್ಮ ಸಂಸ್ಥೆಗೆ ಕೊಡ್ತಾರೆ ಈ ಕಾರ್ಯಕ್ರಮಕ್ಕೋಸ್ಕರ, ಇದರಿಂದನೇ ನಾವು ಕಾರ್ಯಕ್ರಮವನ್ನು ಈ 15 ವರ್ಷಗಳಿಂದ ನಡೆಸ್ಕೊಂಡು ಬರಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಹ್ಮ್ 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 ಹ್ಮ್
ನಮ್ಮ ಒಂದು ಇದರ ಪ್ರಕಾರ ಉಪಶಮನ ಆರೈಕೆಯಲ್ಲಿ ಒಬ್ಬ ವ್ಯಕ್ತಿನ ನಾವು ಒಂದು ವರ್ಷ ನೋಡ್ಕೊಳ್ಳಿಕ್ಕೆ 16,000 ರೂಪಾಯಿಗಳು ಬೇಕು. ಸೊ ನನಗೆ ಯಾರಾದರೂ ಇವತ್ತು 50 ರೂಪಾಯಿ ಕೊಟ್ಟರೆ ನಾನು ಒಬ್ಬ ವ್ಯಕ್ತಿನ ಒಂದು ದಿನ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ.
ಹ್ಮ್ ಸಾಧ್ಯ. ಹ್ಮ್ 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 ಅಂದರೆ ಕನಿಷ್ಠ ಅಷ್ಟು ಬೇಕಂತ, ಅಷ್ಟು ಬೇಕೇ ಬೇಕು ಅಂತ.
ಸೊ ಹಾಗಾಗಿ ಕನಿಷ್ಠ ಅಷ್ಟು ಬೇಕೇ ಬೇಕಾಗತ್ತೆ ಅಂತ ವ್ಯತ್ಯಾಸ ಆಗತ್ತೆ.
ಸೊ ಒಂದು ಪೇಷಂಟಿಂದ ಪೇಷಂಟ್ಗೆ ವ್ಯತ್ಯಾಸಗಳಾಗಬಹುದು. ಸೊ ನಾನು ಅವರೇಜ್ ಅಂತ ತಗೊಂಡಾಗ ಹ್ಮ್ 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 ಹ್ಮ್
ಸೊ ಅದು ಕೇವಲ ಹಣಕಾಸಿನ ಇದರಲ್ಲಿ ಸಹಭಾಗಿತ್ವ ಅಂತಲ್ಲ, ಈವನ್ ಹಲವಾರು ಬಾರಿ ಈಗ ನಾವು 15 ವರ್ಷದಲ್ಲಿ ಪ್ರೋಗ್ರಾಮ್ ನಡೆಸ್ತಾ ಇರೋದ್ರಿಂದ ನಮ್ಮ ರೆಫರಲ್ ಸಿಸ್ಟಮ್ ಪ್ಯಾಲಿಯೇಟಿವ್ ಕೇರ್ ನಮಗೆ ಪೇಷಂಟ್ ಯಾರು ರೆಫರ್ ಮಾಡ್ತಾರೆ ಅಂದರೆ ಕಮ್ಯುನಿಟಿಯಿಂದನೇ ಜಾಸ್ತಿ ರೆಫರಲ್ಸ್ ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಒಂದು 30% ಬೇರೆ ಬೇರೆ ಹಾಸ್ಪಿಟಲ್ಗಳಿಂದ ಬರಬಹುದು, ಇನ್ನೊಂದು 70% ಬರುವಂಥದ್ದು ನಮಗೆ ಸಮುದಾಯದಿಂದನೇ.
ಹ್ಮ್ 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 ಹ್ಮ್
ಯಾರೋ ಒಬ್ಬರು ಪೇಷಂಟ್ ನೋಡ್ತಾ ಇದ್ದೀವಿ, ಅವ್ರ ಪಕ್ಕದ ಮನೇಲಿ ಇನ್ನೊಬ್ರು ಇದ್ದಾರೆ ಅಂತ ಹೇಳ್ತಾರೆ, ಆ ರೀತಿ.
ಹ್ಮ್ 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 ಹ್ಮ್
ಇನ್ನೊಂದು ಅಂತಂದರೆ ಕೈಂಡ್ ಕಾಂಟ್ರಿಬ್ಯೂಷನ್ ಕೊಡಬಹುದು. ಅಂದರೆ ಈಗ ನಾವು ಹಲವಾರು ಪೇಷಂಟ್ಸ್ಗೆ ಈಗ ಅವ್ರಿಗೆ ಮನೆಗೆ ಬೇಕಾಗಿರುವಂತಹ ಮೆಡಿಕಲ್ ಉಪಕರಣಗಳನ್ನ ಕೊಡ್ತೀವಿ, ವೀಲ್ ಚೇರ್ ಆಗಿರಬಹುದು ಅಥವಾ ವಾಕರ್ ಆಗಿರಬಹುದು.
ಹ್ಮ್ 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 ಹೌದು ಹೌದು ಹೌದು. ಹ್ಮ್ ಹ್ಮ್
ಅದನ್ನು ಹಲವಾರು ಸಂಘ ಸಂಸ್ಥೆಗಳು ಅದನ್ನು ಕೂಡ ಡೊನೇಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಆಸ್ಪತ್ರೆಯಲ್ಲಿ ನಾವು ಪೇಷಂಟ್ಸ್ಗೆ ಫುಡ್ ಎಲ್ಲ ಕೊಡ್ಬೇಕಾದ್ರೆ ಅದಕ್ಕೆ ಬೇಕಾಗಿರುವಂಥದ್ದನ್ನು ಕೊಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹಲವಾರು ಜನ ನಮ್ಮ ಜೊತೆ ವಾಲಂಟಿಯರ್ಸ್ ಆಗಿ ಕೈ ಜೋಡಿಸಿದ್ದಾರೆ. ಹಲವಾರು ಜನ ಡಾಕ್ಟರ್ಸ್ ಇರಬಹುದು, ಫಿಸಿಯೋಥೆರಪಿಸ್ಟ್ಗಳಿರಬಹುದು, ನರ್ಸಸ್ ಇರಬಹುದು, ಅಥವಾ ಸಮುದಾಯದಲ್ಲಿ ಕೆಲಸ ಮಾಡುವಂಥವ್ರು ಇರಬಹುದು. ಹಲವಾರು ಜನ ವಾಲಂಟಿಯರ್ಸ್ ನಮ್ಮ ಜೊತೆ ಆಕ್ಟಿವ್ ಆಗಿರೋದ್ರಿಂದ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅವ್ರಿಗೇನು ಎಕ್ಸ್ಪರ್ಟೈಸ್ ಇರುತ್ತೆ ಅದಕ್ಕೆ ತಕ್ಕ ಹಾಗೆ.
ಅಂದರೆ ಅವರಲ್ಲಿ ಏನು ಸಾಮರ್ಥ್ಯ ಇದೆ ತಾವು ಹೇಳುವ ಹಾಗೆ ಅವ್ರಿಗೇನು ಸಾಧ್ಯತೆ ಇದೆ, ಹಣ ಇಲ್ಲ ಅಂದರೆ ನಾನು ಸೇವೆ ಮಾಡ್ಬೋದು, ಬಂದು ಕೆಲಸ ಮಾಡ್ಬೋದು, ಅಥವಾ ಯಾವುದೋ ಒಂದು ಉಪಕರಣ ಅವ್ರಿಗೆ ಕೊಡ್ಸೋಕ್ಕೆ ಶಕ್ತಿ ಇದೆ ಕೊಡಿಸ್ಬೋದು. ಒಟ್ಟಾರೆ ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಈ ಕೆಲಸವನ್ನು ಮಾಡ್ತಾಯಿದ್ವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದು ನಂದು ಕಾಂಟ್ರಿಬ್ಯೂಷನ್ ಇದೆ, ಒಂದು ಹೆಮ್ಮೆ ಬರುತ್ತೆ, ಇದು ನನ್ನವರು, ನನ್ನ ರೆಸ್ಪಾನ್ಸಿಬಿಲಿಟಿ ಅನ್ನೋ ಒಂದು ಬರುತ್ತೆ. ಆ ರೆಸ್ಪಾನ್ಸಿಬಿಲಿಟಿಯ ಜೊತೆ ನನ್ನ ಕುಟುಂಬ ಆದಮೇಲೆ ನನ್ನ ಊರು, ನನ್ನ ಊರಾದಮೇಲೆ ನನ್ನ ಜಿಲ್ಲೆ, ರಾಜ್ಯ, ರಾಷ್ಟ್ರ, ಸೊ ಇದೆಲ್ಲವೂ ನನ್ನದು ಅನ್ನೋ ಒಂದು ಭಾವನೆಯನ್ನು ನೀಡುವಂಥ ಒಂದು ಕೆಲಸ ಕೂಡ ಇದಾಗಿದೆ. ನಂದಿನಿ ಮೇಡಮ್, ಒಟ್ಟಾರೆ ಹೇಳೋದಾದರೆ ಈ ಒಂದು ಉಪಶಮನ ಆರೈಕೆ ಕೇಂದ್ರ ಕುರಿತಂತೆ ನಮ್ಮ ಕೇಳುಗರಿಗೆ ಏನು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಉಪಶಮನ ಆರೈಕೆ ದಿನದ ಘೋಷವಾಕ್ಯದಂತೆ universal access to palliative care ಅಂತ ಇದೆ. ಸೊ ಎಲ್ರಿಗೂ ವಿಶ್ವವ್ಯಾಪಿಯಾಗಿ ಪ್ರತಿಯೊಬ್ಬರಿಗೂ ಯಾರಿಗೆ ಉಪಶಮನ ಆರೈಕೆ ಅವಶ್ಯಕತೆ ಇದೆ ಅವ್ರಿಗೆ ಆರೈಕೆ ಸಿಗಬೇಕು ಅಂತ. ಅದು ಸಿಗಬೇಕು ಅಂದರೆ ಕೇವಲ ನಮ್ಮಂತಹ 4-5 ಸಂಸ್ಥೆಗಳು ಕೆಲಸ ಮಾಡಿದರೆ, ಅಥವಾ ಈಗ ನಮ್ಮ ಸಂಸ್ಥೆಯಲ್ಲಿ ಲೆಕ್ಕ ಹಾಕೊಂಡ್ರೆ ನಾವು 20 ಜನ ಸ್ಟಾಫ್ ಇದ್ದೀವಿ, ಒಂದು 15 ಜನ ವಾಲಂಟಿಯರ್ ಇದ್ದೀವಿ ಅಂದರೆ ಒಂದು 35 ಜನ ಅಷ್ಟೇ ಇರೋದು. ಸೊ ಅಷ್ಟು ಜನ ನಮ್ಮ ಥರದ್ದೊಂದು 10 ಸಂಸ್ಥೆ ಇದೆ ಅಂದರೆ ಒಂದು 350 ಜನ ಕೆಲಸ ಮಾಡ್ಬೋದು. ಸೊ 350 ಜನದಿಂದ ಈ ಒಂದು ಘೋಷವಾಕ್ಯ ಪೂರೈಸಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಪ್ರತಿಯೊಬ್ಬರೂ ಕೂಡ ಸಮುದಾಯದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ರೆ ಎಂಥ ಸಣ್ಣ ಮಕ್ಕಳ ಕೈಲೂ ಉಪಶಮನ ಆರೈಕೆಗೆ ಸಹಾಯ ಬೆಂಬಲ ನೀಡಲಿಕ್ಕೆ ಖಂಡಿತ ಸಾಧ್ಯ ಇದೆ. ಆದರೆ ಅದನ್ನು ಹೇಗೆ ನಾವು ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಕೈ ಜೋಡಿಸಿದ್ರೆ ಉಪಶಮನ ಆರೈಕೆ ತುಂಬ ಕಷ್ಟ ಆಗಲ್ಲ. ಹಾಗೆ ಆರೈಕೆಯನ್ನು ಪಡೆಯುತ್ತಿರುವ ರೋಗಿಗಳು ಖುಷಿಯಾಗಿ ಸಂತೋಷವಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ತಾವೇ ಹೇಳ್ದಂಗೆ ಬಹುಶಃ ಪಕ್ಕದ ಮನೆಯವರು ಆ ಮಗ್ಳು ಮಾಡಲಿಕ್ಕೆ ಒಂದು ಸಪೋರ್ಟ್ ಮಾಡಿದ್ರು ಅದು ಕೂಡ ಒಂದು ಬೆಂಬಲ ಆಗುತ್ತೆ. ಆ ನಿಟ್ಟಿನಲ್ಲೂ ಕೂಡ ಕೈ ಜೋಡಿಸ್ಬೋದು ಅನ್ನೋದನ್ನು ತಾವು ಹೇಳ್ತಾ ಇದ್ದೀರಿ. ಎಸ್ ಮೇಡಮ್, ವಿಭಾ ಮೇಡಮ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇನ್ನೊಂದು ಉಪಶಮನ ಆರೈಕೆ ಬಗ್ಗೆ ನಾನು ಮುಖ್ಯ ಸಂದೇಶ ಕೊಡುವಂಥದ್ದು ಅಂದರೆ ಪ್ರತಿಯೊಬ್ಬರಿಗೂ ಇದರ ಬಗ್ಗೆ ಅರಿವಿರಬೇಕು. ಯಾಕೆ ಅಂದರೆ ನಮ್ಮನೆಯಲ್ಲಿ ಆ ಥರ ಸನ್ನಿವೇಶಗಳು ಬಂದಾಗ ಯಾವ ರೀತಿ ಅವ್ರಿಗೆ ಘನತೆಯಿಂದ ನಾವು ಅವರಿಗೆ ಆರೈಕೆ ಮಾಡೋದು ಅನ್ನೋದು ಗೊತ್ತಿರಬೇಕು. ಉಪಶಮನ ಆರೈಕೆ ಇನ್ನೊಂದು ಮುಖ್ಯ ಉದ್ದೇಶ ಅಂತಂದರೆ ಅಗತ್ಯ ಇಲ್ಲದಿರುವಂತಹ ಟ್ರೀಟ್ಮೆಂಟ್ನ ಕೊಡಿಸಬಾರದು, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಉಪಶಮನ ಆರೈಕೆಯಲ್ಲಿ ಒಬ್ಬ ವ್ಯಕ್ತಿ ರಿಜಿಸ್ಟರ್ ಆದರು ಅಂತಂದರೆ ನಾವು ಆದಷ್ಟು ಅವ್ರಿಗೆ ಆರೈಕೆನ ಮನೆಯಲ್ಲೇ ಕೊಡುವಂತೆ ಇದು ಮಾಡುವಂಥದ್ದು. ಅದರಿಂದ ಏನಾಗುತ್ತೆ, ಪದೇ ಪದೇ ಅವರ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗುವಂಥದ್ದು ತಪ್ಪುತ್ತೆ. ICU ಅಲ್ಲಿ ಹಲವಾರು ಜನ ಇನ್ನು ವಾಸಿ ಆಗಲ್ಲ ಅನ್ನೋಂಥ ಕಾಯಿಲೆಗಳಿಂದ ಬಳಲ್ತಾ ಇರುವಂಥವ್ರು ಕೂಡ ಈ ದಿನಗಳಲ್ಲಿ ICU ಅಲ್ಲಿ ತೀರು ಹೋಗುವಂಥದ್ದು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಅದನ್ನು ನಾವು ತಪ್ಪಿಸಿ ಅವ್ರಿಗೆ ಒಂದು ಘನತೆಯುಕ್ತವಾಗಿ ಮನೆಯಲ್ಲೇ ಎಲ್ಲರ ಜೊತೆ ಆ ಟೈಮ್ನ ಕಳೆಯುವಂತಹ ವ್ಯವಸ್ಥೆನ ನಾವು ಖಂಡಿತವಾಗಿಯೂ ಮಾಡಿಕೊಡ್ಬಹುದು. ಅದನ್ನು ನಾವು ಹೆಚ್ಚಿನದಾಗಿ ಆ ಟೈಮಲ್ಲಿ ಆ ವ್ಯಕ್ತಿಗೆ ಏನು ಬೇಕು ಅನ್ನೋದನ್ನು ಗಮನಿಸ್ಕೊಂಡು ಅದಕ್ಕೆ ತಕ್ಕಂಗೆ ನಮ್ಮ ಯೋಚನೆಗಳನ್ನು ಕೂಡ ನಾವು ಬದಲಾಯಿಸ್ಕೋಬೇಕಾಗಿದೆ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ. ನಾನು ಯಾರೋ ಕಷ್ಟದಲ್ಲಿದ್ದರೆ ಅವರಿಗೆ ಪ್ಯಾಲಿಯೇಟಿವ್ ಕೇರ್ ಅವಶ್ಯಕತೆ ಇದೆ ಅಂದಾಗ ಅವರ ಸ್ವಾಭಿಮಾನಕ್ಕೋ ಅಥವಾ ಅವ್ರಿಗೆ ಬೇಜಾರಾಗೋ ರೀತಿಯಲ್ಲಿ ನೀನು ನನಗೆ ಒಂದು ಭಾರ ಅನ್ನೋ ಭಾವನೆಯಲ್ಲಿ ಮಾಡಬಾರ್ದು. ಅವ್ರ ಘನತೆಗೆ ಏನೂ ಪೆಟ್ಟಾಗ್ದಂಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ. ತಾವು ಕೇವಲ ಭಾವನಾತ್ಮಕವಾಗಿ ಮಾತನಾಡೋದಲ್ಲದೆ ಕೃತಿಯಲ್ಲೂ ಸಹ ತಮ್ಮ ಸೇವೆಯನ್ನು ತೋರಿಸ್ತಾ ಇದ್ದೀರಿ. ವಿಶೇಷವಾಗಿ ತಮ್ಮ ತಂಡ ಮೈಸೂರು ಜಿಲ್ಲೆ ಅಲ್ಲದೆ ಇತರೆ ಜಿಲ್ಲೆಗಳಲ್ಲೂ ಸಹ ಕೆಲಸವನ್ನು ಮಾಡ್ತಾ ಇದ್ದೀರಿ. ತಾವು ಒಂದು ಮಾದರಿಯನ್ನು ಸೆಟ್ ಮಾಡಿದ್ದೀರಿ. ಬಹುಶಃ ನಂದಿನಿ ಮೇಡಮ್ ಹೇಳ್ದಂಗೆ ಕೇವಲ ತಮ್ಮ ತಂಡ ಮಾಡಿದ್ರೆ ಸಾಕಾಗೋದಿಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಈ ತಂಡಗಳು ಹುಟ್ಕೊಬೇಕು. ಕೆಲಸವನ್ನು ಎಲ್ಲರೂ ಸೇರಿ ಮಾಡಿದಾಗ ಮಾತ್ರ ಈ ಘೋಷವಾಕ್ಯವನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ.
ಖಂಡಿತವಾಗಿಯೂ ಸರ್. ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಈಗಿನ ಪ್ರಸ್ತುತ ಆರೋಗ್ಯ ವ್ಯವಸ್ಥೆ ಏನಿದೆ ಅದರಲ್ಲೂ ಕೂಡ ಉಪಶಮನ ಆರೈಕೆ ಸಂಯೋಜನೆಗೊಳ್ಬೇಕು ಸರ್. ಆಗಷ್ಟೇ ನಾವು ಎಲ್ಲರನ್ನ ರೀಚ್ ಆಗಲಿಕ್ಕೆ ಸಾಧ್ಯ ಇರುತ್ತೆ. ಸೊ ಯಾಕೆಂದರೆ ಹಲವು ಸಂಘ ಸಂಸ್ಥೆಗಳು ಸೇರೋದ್ರ ಜೊತೆ ಸರ್ಕಾರ ಇದನ್ನ ಮುಖ್ಯ ಇನಿಷಿಯೇಟಿವ್ ಆಗಿ ತಗೊಂಡ್ರೆ ಹೆಚ್ಚಿನ ಜನಕ್ಕೆ ರೀಚ್ ಆಗಲಿಕ್ಕೆ ಆಗ ಸಾಧ್ಯವಾಗುತ್ತೆ ಸರ್. ಅದಕ್ಕೆ ತಕ್ಕಂತಹ ನೀತಿಗಳನ್ನು ಅನುಷ್ಠಾನಗೊಳಿಸೋದು ಕೂಡ ತುಂಬಾ ಅವಶ್ಯಕತೆ ಇದೆ ಈಗಿನ ದಿನಗಳಲ್ಲಿ.
ಎಸ್, ಕೇವಲ ಯಾವುದೋ ಒಂದು ಸಂಸ್ಥೆ ಮಾಡುತ್ತೆ ಅನ್ನೋ ಬದಲಾಗಿ ಇರುವಂಥ ವ್ಯವಸ್ಥೆಗಳಲ್ಲಿ ಅದನ್ನು ಅಳವಡಿಸ್ಕೊಂಡ್ಬಿಟ್ರೆ ಸೊ ಬಹುಶಃ ಎಲ್ಲ ಈವನ್ ಪಂಚಾಯಿತಿ ಮಟ್ಟದಲ್ಲಿ ಅಥವಾ PHC ಮಟ್ಟದಲ್ಲಿ ಸಿಗೋ ಥರ ಆಗಿಬಿಟ್ರೆ ಬಹುಶಃ ಇವತ್ತಿನ ಈ ವರ್ಷದ ಘೋಷವಾಕ್ಯ ತಲುಪದಂಗೆ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ಕೊಳ್ತೀನಿ ಮೇಡಮ್. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ, ತಮ್ಮ ಎಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
Thank you.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ವಿಶ್ವ ಪ್ಯಾಲಿಯೇಟಿವ್ ಕೇರ್ ದಿನ ಕುರಿತಂಥ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಮಾತನಾಡ್ತಾ ಇದ್ವಿ. ಉಪಶಮನ ಆರೈಕೆ ಅಂದ್ರೇನು, ಅದನ್ನು ಯಾರು ಕೊಡ್ತಾರೆ, ಹೇಗೆ ಕೊಡ್ತಾರೆ, ಅದು ಯಾರಿಗೆಲ್ಲ ಕೊಡಲಿಕ್ಕೆ ಅವಕಾಶಗಳಿರುತ್ತೆ, ಅವಶ್ಯಕತೆ ಇರುತ್ತೆ ಅನ್ನೋ ಕುರಿತಂತೆ ನಮ್ಮ ಜೊತೆ ಇಷ್ಟೊತ್ತು ಮಾತನಾಡಿದವರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಉಪಶಮನ ಆರೈಕೆ ಕೇಂದ್ರದ ವೈದ್ಯರಾದ ಡಾಕ್ಟರ್ ವಿಭಾರವರು ಹಾಗೂ ವ್ಯವಸ್ಥಾಪಕರಾದ ಶ್ರೀಮತಿ ನಂದಿನಿ ಶಂಕರ್ ಅವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.